ಅತ್ ನೋಡೆ, ಅತ್ ನೋಡು, ಆ ವಸು ನೋಡು, ಯಾಪ್ ಮೊರೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಬರ್ತಾವಳೆ ಅಂದ್ಮೇಲೆ ನಾನು ಹೇಳಿದ್ದು ದಿಟ ಆಗೈತೆ ಅಂತಾನೀಯ. ನಾನು ಹೇಳಿರ್ಲಿಲ್ವೇ ಆ ಕೃಷ್ಣಂದು ಮದ್ವೆ ಆಗ್ತಿದಂಗೆನ ಇವಳನ್ನ ಮನೆಯಿಂದ ನಾ ಆಚೆ ಹಾಕ್ತಾರೆ ಅಂತಾನ. ಈಗ ಹಂಗೆ ಆಗೈತಿ ಅಂತ ಕಾಣ್ತೈತಿ. ಅದಕ್ಕೆ ಯಾಪ್ ಮೊರೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದಾಳು, ದೇವ್ರ ತಗ ಬೇಡಿಕೆ ಮಾಕಿ. ಹ್ಞೂ ಕಣೆ, ನೀನ್ ಹೇಳೋದು ದಿಟ್ವೆಯ. ಸಾಮಾನ್ಯಕ್ಕೆ ನಿನ್ ನಾಲ್ಗೆಗೆ ಮಚ್ಚಿರಬೇಕು, ಅದಕ್ಕೆ ಅನ್ಸುತ್ತೆ. ಅವಳು ಮಕ ಇಳೆ ಬಿಟ್ಕೊಂಡು ದೇವಸ್ಥಾನಕ್ಕೆ ಬಂದಿರೋದು. ಸುಮ್ಮನೆ ಯಾಕೆ ನಾ ಸರ್ಚೆ ಮಾಡೋದು? ಅವಳನ್ನ ಒಂದ್ ಮಾತು ಕೇಳಿರ ಆಗ್ತೈತಲ್ಲ. ಏನೇ ವಸ್ಸು, ನಾನು ಹೇಳಿದ್ ನಿಜ ಆತ? ನಾನು ಹೇಳಿರ್ಲಿಲ್ವೇ, ಯಾವಾಗ್ಲೂ ಕ್ರಿಶ್ ಕ್ರಿಶ್ ಅಂತ್ಯ, ಕ್ರಿಶ್ ಮದ್ವೆ ಆದ್ಮೇಲೆ ಅವ್ನು ನಿನ್ ಮೋಸದು ಇಲ್ಲ, ಹಂಗೆ ಅವ್ನು ನಿನ್ ಮನೆಗೆ ಒಯ್ಕ್ಯಮಲ್ಲ ಆಸಿಕ್ ಆಗ್ತಾನೆ. ಅವ್ನು ಆಗ್ತಿದ್ರು ಅವನ್ನ ಮದ್ವೆ ಆಗಿ ಬತ್ತಾಳಲ್ಲ ಹೆಂಡ್ತಿ, ಅವಳು ನಿನ್ನ ಮನೆಯಿಂದ ಆಸಿಕ್ ಆಗ್ತಾಳೆ ಅಂತ ಹೇಳಿದ್ದೆ. ನೀನು ಇಲ್ಲ, ನಾನು ಆ ಮನೆ ಮಗಳು ಅಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದೆ. ಈಗ ಏನಾತು? ಯಾಕ ಮಕ ಇಳೆ ಬಿಟ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ಯಾ? ನಾನು ಹೇಳಿದ್ ನಿಜ ಆತ? ನೀನ್ ಹೇಳಿರೋದು ನಿಜ ಆಗಿರ್ಬೇಕು ಕಣೆ, ಅದಕ್ಕೆ ಯಾಕೆ ಮರೆ ಯಾಕೆ ಬಂದಾಳೆ? ಏನೇ ವಸು, ಏನ್ ಮನೆಯಿಂದ ಆಚೆಗೆ ಹಾಕಿರೆ? ಅದಕ್ಕೆ ದೇವ್ರ ತಗ ಬೇಡ್ಕೆ ಮಕ್ ಬಂದೆ.
ಹಂಗೇನೂ ಇಲ್ಲ, ಕ್ರಿಶನು ನಮ್ಮಮ್ಮ ನನ್ನ ಚೆನ್ನಾಗೇ ನೋಡ್ಕೊಂತಾರೆ. ಕ್ರಿಶ್ ಹೆಂಡ್ತಿನೂ ನನ್ನ ಜೊತೆಗೆ ಚೆನ್ನಾಗೇ ಮಾತಾಡ್ತಾಳೆ. ಅಂಥದ್ದೇನು ಇಲ್ಲ. ನೀವು ಸುಮ್ ಸುಮ್ಮನೆ ಏನೇನೋ ಮಾತಾಡಬೇಡ್ರಿ. ಅವರು ನನ್ನ ಮನೆಯಿಂದ ಎಂದೂ ಆಸಿಕಾಕಲ್ಲ, ನೋಡ್ತಾ ಇರ್ರಿ, ನಾನು ಆ ಮನೆಗೆ ಇರ್ತೀನಿ.
ಆಹಾಹಾಹಾಹಾ. ಯಾರು ಕಾಣದ್ ಬೆಳಕಳು? ನೋಡ್ತೀನಿ ಹೇಳಿ, ನನಗೂ ಗೊತ್ತೈತಿ. ಯಾಕೆ ನೋಡ್ದಂಗೆ ನಾನೇನ್ ಇರಲ್ಲ. ಯಾಕೆ ನಿಮ್ಮ ಮನೆ ಎದುರಿಗೆ ನಮ್ಮ ಮನೆ ಇರೋದು. ನೀವು ಏನೇನು ಅವತಾರ ಆಡ್ತೀರಂತ ಎಲ್ಲ ನಮಗೆ ಗೊತ್ತಾಗ್ತೈತಿ. ನೋಡ್ತೀನಿ. ಏಯ್ ನಡಿ ಹೋಗೋಣ, ಸ್ಯಾನೆ ಹೊತ್ತಾತ್ ಗುಡಿಗೆ ಬಂದು, ನಡಿ ಹೋಗೋಣ. ಇವಳು ತಗೇನ್ ನಮಗೆ ಮಾತು. ವಸು ಹುಷಾರಾಗಿರವ. ಆಮೇಲೆ ನಿನ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳು. ಈ ಗುಡಿ ಪುರೋಹಿತ್ರನ್ನ ಒಂದಿಟ್ಟು ಅಚ್ಚುಕಟ್ಟಾಗಿ ಮಾತಾಡಿಸ್ಕ್ಯ. ಯಾಕೇನು ಅವ್ರ ಮನೆಯಿಂದ ಆಚೆಗೆ ಹಾಕಿದ್ಮೇಲೆ ನೀನ್ ಇಲ್ಲಿಗೆ ಬರ್ಬೇಕಾಗ್ತೈತಿ ಭಿಕ್ಷೆ ಬೇಡಕ್ಕೆ. ಗ್ಯಾಪ್ನಕ್ಕಿಕ್ಕೆ. ಏಯ್ ಬಾರೆ ಹೋಗೋಣ.
ಅಲ್ಲ, ಈ ಜನ ಯಾಕೆ ಹಿಂಗೆಲ್ಲ ಮಾತಾಡ್ತಾರೆ? ಒಂದು ಹುಡುಗ ಹುಡುಗಿ ಚೆನ್ನಾಗಿದ್ರೆ ಅದು ಆ ಸಂಬಂಧಕ್ಕೆ ಬೇರೆ ಅರ್ಥ ಕಲ್ಪಿಸ್ತಾರಲ್ಲ. ಅಲ್ಲ, ಅಕ್ಕ ತಂಗಿ, ಅಪ್ಪ ಮಗಳು ಯಾರು ಹಿಂಗೆಲ್ಲ ಪ್ರೀತಿ ವಿಶ್ವಾಸದಿಂದ ಇರೋದೇ ಇಲ್ವೇ? ಅಲ್ಲ, ಏನು ಜನನೋ ಏನು ಕತೆನೋ. ನಾನು ಕ್ರಿಶ್ ಚೆನ್ನಾಗಿರೋದು ನೋಡಿ ಇವ್ರಿಗೆ ಹೊಟ್ಟೆ ಉರಿ. ಇರಲಿ ಇರಲಿ, ಆ ದೇವರು ನನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬ್ಕೊಂಡಿದ್ದೀನಿ. ನಾನು ಅವ್ರ ಮನೆಗೆ ಇರಬೇಕು ಅಂತ ನನಗೂ ಆಸೆ. ನೋಡೋಣ ಮುಂದೆ ಏನಾಗ್ತೈತೆ ಅಂತ. ಮೊದಲು ಹೋಗಿ ಆ ಪೂಜಾರಪ್ಪರು ಹೋದ್ರು ಆತೆ, ಎಲ್ಲರ ಹೆಸ್ರು ನಗುನು ಪೂಜೆ ಮಾಡ್ಸೋಣ. ತಿರ್ಗಾ ಆಮೇಲೆ ಅವ್ರು ಹೋದ್ರೆ ನಾನು ಬಂದಿದ್ದು ವ್ಯರ್ಥ ಆಗ್ತೈತಿ. ಇದೇನಿದು, ಎಲ್ಲೂ ಪೂಜಾರಪ್ಪರು ಕಾಣಕ್ಕಿಲ್ಲ. ಏನು ಓದ್ಕಿದ್ರೆ ಏನ್ ಕತೆ? ಅಯ್ಯೋ ಭಗವಂತ, ಹೋದ್ರೇನಪ್ಪ ಮಾಡೋದು?
ವಸು, ಏನಮ್ಮ ವಸು, ನಾನಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಏ ಮತ್ತೀಗ ನಾನು ನೀನು ಬೋತಿ ಅಂತ ನನ್ನ ಮನಸ್ಸು ಹೇಳ್ತಿತ್ತು ಕಣಮ್ಮ. ಅದಕ್ಕೆ ನಾ ಅಲ್ಲಿ ಕೂತ್ಕೊಂಡಿದ್ದೆ. ನೀನು ನೋಡಿನಲ್ಲ, ಅದಕ್ಕೆ ಬಂದೆ. ನೀನು ಆಮೇಲೆ ವಾಪಿ ಗೀಪಸ್ ಹೋದ್ರು ಆತೆ ಅಂತನ. ಹ್ಞೂ ಬಾರವ್ವ ಬಾ, ಪೂಜೆ ಮಾಡ್ಕೊಡ್ತೀನಿ ಬಾ.
ಹೆಂಗ ಒಳ್ಳೆ ಕೆಲಸ ಮಾಡಿದ್ದೀರ ಪೂಜಾರಪ್ಪರೇ. ನಾನು ನೀವು ಇದ್ದೀರೋ ಹೆಂಗ ಅಂತ ಅನ್ಕೊಂಡೆ. ಹ್ಞೂ, ಟೈಮ್ ಆಗೈತೆ, ಲೇಟಾಗಿ ಬಂದ್ಬಿಟ್ಟೆ. ನೀವು ಇದ್ದೀರೋ ಹೆಂಗ ಅನ್ಕೊಂಡೆ. ನಡೀರಿ ನಡೀರಿ, ನಮ್ಮ ಅಮ್ಮನ ಹೆಸ್ರು ನಗು, ಕೃಷಿ ಹೆಸ್ರು ನಗು, ಕೃಷಿ ಹೆಂಡತಿ ಹೆಸ್ರು ನಗುನು ಪೂಜೆ ಮಾಡ್ರಿ. ನಡೀರಿ ಪೂಜಾರಿ.
ಅಲ್ಲ ಕಣಮ್ಮ ವಸು, ಬರೇ ನಿಮ್ಮ ಅಮ್ಮ ಚೆನ್ನಾಗಿರ್ಲಿ, ಕ್ರಿಶ್ ಚೆನ್ನಾಗಿರ್ಲಿ, ಕ್ರಿಶ್ ಹೆಂಡ್ತಿ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತೀಯಲ್ಲ, ನೀನು ಚೆನ್ನಾಗಿರ್ಬೇಕು ಅಂತ ಯಾವಾಗಮ್ಮ ನೀನು ಬೇಡ್ಕೊಂಬದು ದೇವ್ರನ್ನ? ಬರೇ ಅವ್ರು ಇವರು ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತೀಯಲ್ಲಮ್ಮ, ನೀನು ಚೆನ್ನಾಗಿರ್ಬೇಕು ಅಂತ ನಿನ್ಗೆ ಆಸೆ ಇಲ್ವೇನಮ್ಮ?
ಪೂಜಾರಪ್ಪರೇ, ನನ್ನ ಜೀವ ನಮ್ಮ ಅಮ್ಮ ಕೃಷಿ, ಆಮೇಲೆ ಕೃಷಿ ಹೆಂಡ್ತಿ, ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. ನಾನು ಎಲ್ಲೋ ಇದ್ದೆ ಪೂಜಾರಪ್ಪರೇ, ನಾನು ಕರ್ಕೊಂಬಂದು ಮಗಳು ಮಗಳು ನೋಡ್ಕೊಂಡಂಗೆ ನೋಡ್ಕೊಂತವ್ರೆ. ಅವ್ರು ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಂಬದು ನನ್ನ ಧರ್ಮ ಅಲ್ವೇ ಪೂಜಾರಪ್ಪರೇ? ಅದಕ್ಕೆ ಬೇಡ್ಕೊಂಬದು. ಅವ್ರಿಗೆ ಒಂದು ಈಟ್ ನೋವಾದ್ರೂ ನನಗೆ ತಡ್ಕೊಂಬಕ್ಕಾಗಕ್ಕಿಲ್ಲ. ನನ್ನ ಒಳ್ಳೆ ಮನೆ ಮಗಳಿಗಿನ್ನ ಹೆಚ್ಚಾಗಿ ನೋಡ್ಕೊಂತಾರೆ. ಅಂಥ ಪ್ರೀತಿ ಸಿಕ್ಕಿರೋದು ನನ್ನ ಅದೃಷ್ಟ. ಅದಕ್ಕೆ ಅವ್ರು ಚೆನ್ನಾಗಿರ್ಲಿ ಯಾವಾಗಲೂ ಅಂತ ಬೇಡ್ಕೊಂಬಕ್ಕೆ ಅವಾಗವಾಗ ದೇವಸ್ಥಾನಕ್ಕೆ ಬರೋದು ನಾನು. ನಾನು ಮಾಡೋದು ನನ್ನ ಮನ್ಸಿನ ತೃಪ್ತಿಗೆ ಪೂಜಾರಪ್ಪರೇ. ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ.
ನಿನ್ನಂಥ ಮಗಳು ನನಗೆ ಹುಟ್ಲಿಲ್ವಲ್ಲ ಅಂತ ನನಗೆ ಚಿಂತೆ ಆಗ್ತೈತಮ್ಮ. ಆದ್ರೂ ನೀನು ಎತ್ತಂಥ ತಾಯಿ ತುಂಬ ಅದೃಷ್ಟವಂತೆ ಕಣಮ್ಮ ವಸು. ಆದ್ರೂ ನೀನು ಯಾಕೆ ಹಂಗೆ ಮಾಡಿಡೋ ಏನು ಕತೆನೋ ನೀನು ಎತ್ತಮ್ಮ. ನಿನ್ನಂಥ ಮಗಳ ಜೊತೆಗಿರೋ ಭಾಗ್ಯ ನಿಮ್ಮ ಅಮ್ಮಗಿರ್ಲಿಲ್ಲ ಅಂತ ಕಾಣ್ತೈತಿ. ಹೋಗ್ಲಿ ಬಿಡು, ನಿಮ್ಮ ಎಲ್ಲರೂ ಚೆನ್ನಾಗಿರ್ಲಿ ಅಂತನ ಪೂಜೆ ಮಾಡ್ಕೊಡ್ತೀನಿ ಕೊಡು.
शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये।
ವಸು, ನೀವೆಲ್ಲ ಚೆನ್ನಾಗಿರ್ಬೇಕು ಅಂತನ ಪೂಜೆ ಮಾಡಿದ್ದೀನಿ ತಕ, ನೀನು ಚೆನ್ನಾಗಿರ್ತೀಯ ಅಂತ ನನ್ಗೆ ಅನ್ನಿಸ್ತೈತಿ. ಆದ್ರೂ ನಿನ್ನ ಮಕ ನೋಡಿದೆ ನನಗೆ ಯಾಕೋ ಬೇಜಾರಾದಂಗೆ ಆಗ್ತೈತಮ್ಮ. ಅಲ್ಲ, ನಿನ್ನ ನಿಜವಾಗ್ಲೂ ಕೃಷಿ ಮದುವೆ ಆಗ್ಯವನಲ್ಲ ಅವಳು, ಆ ಅಮ್ಮ ಚೆನ್ನಾಗಿ ನೋಡ್ಕೊಂತಾವಳೆ, ನಿನ್ನ ಜೊತೆಗೆ ಚೆನ್ನಾಗಿ ಐತಾಳೆ ನಮ್ಮ ವಸು.
ಯಾಕೆ ಹಿಂಗೆ ಕೇಳ್ತಾ ಇದ್ದೀರಾ ಪೂಜಾರಪ್ಪರೇ? ಚೆನ್ನಾಗಿ ನೋಡ್ಕೊಂತಾಳೆ. ನಾನು ಅವಳು ಚೆನ್ನಾಗಿ ಇದ್ದೀವಿ ಪೂಜಾರಪ್ಪರೇ.
ನಿನ್ನ ನೋಡಿದ್ರೆ ನಂಗೆ ಹಂಗೆ ಅನ್ನಿಸ್ತಾ ಇಲ್ಲ ಕಣಮ್ಮ ವಸು. ಏನೋ ತೊಂದರೆ ಐತೆ, ಏನೋ ತಾಪತ್ರಯ ಐತೆ ಅಂತ ಅನ್ನಿಸ್ತೈತೆ ನನಗೆ. ಮಕ ನೋಡಿ ಶಾಸ್ತ್ರ ಹೇಳೋದು, ಆಮೇಲೆ ಕೈ ನೋಡಿ ಶಾಸ್ತ್ರ ಹೇಳೋದು, ಆಮೇಲೆ ಹುಟ್ಟಿದ್ದು ದಿನಾಂಕ ನೋಡಿ ಶಾಸ್ತ್ರ ಹೇಳೋದು ಎಲ್ಲ ಬತ್ತೈತೆ ಕಣಮ್ಮ. ಕೊಡಿಲಿ ನಿನ್ನ ಕೈ ನೋಡಿ ನಿನ್ನ ಶಾಸ್ತ್ರ ಹೇಳ್ತೀನಿ. ಅಯ್ಯೋ ಭಗವಂತ, ಇದೇನಿದು? ವಸುಗೆ ಇನ್ನ ತೊಂದರೆ ಶಾನೆ ಐತೆ ಅಂತ ತೋರಿಸ್ತಾಯ್ತಲ್ಲ. ಪಾಪ ಈ ಹುಡುಗಿ ಬಂಗಾರದಂಥ ಹುಡುಗಿ, ಈ ಹುಡುಗಿಗೆ ಆ ದೇವ್ರು ಯಾಕೆ ಈ ಪಾಟಿ ಕಷ್ಟ ಕೊಡ್ತಾವನಿ?
ಯಾಕೆ ಪೂಜಾರಪ್ಪರೇ, ಏನಾತು? ನೀವು ಯಾಕೆ ಆ ಪಟ್ಟಿ ಬೇಜಾರು ಮಾಡ್ಕೊಂಡ್ರಿ? ಅಲ್ಲ, ಏನೈತೆ ನನ್ನ ಕೈಯಾಗ ಅಷ್ಟಕ್ಕೂ ನೀವು ನೋಡಿರಲ್ಲ, ಮುಂದೇನ ನನಗೆ ಒಳ್ಳೇದಾಗ್ತೈತೆ ಕೆಟ್ಟದಾಗ್ತೈತೆ ಏನಾಗ್ತೈತಿ ಏನಾಗುತ್ತೆ ಹೇಳ್ರಿ ಪೂಜಾರಪ್ಪರೇ.
ನಿನಗೆ ಹಂಗಮ್ಮ ಹೇಳೋದು ವಸು, ನಿನ್ನ ಮುಂದೆ ಇನ್ನೂ ಸ್ಯಾನೆ ಕಷ್ಟಗಳನ್ನ ಅನುಭವಿಸ್ತೀಯ ಕಣಮ್ಮ. ನಿನ್ನ ಕಷ್ಟಕ್ಕೆ ಕೊನೆ ಎಂಬುದು ತುಂಬ ದೂರ ಐತೆ ಕಣಮ್ಮ. ನೀನು ಬೋಲ್ ಕಷ್ಟ ಅನುಭವಿಸ್ತೀಯ ಅಂತ ನಿನ್ನ ಕೈ ರೇಖೆಗಳು ಹೇಳ್ತಾವ ಕಣವ. ಅದು ನೋಡಿ ನನಗೆ ತುಂಬ ಬೇಜಾರಾದ ಕಣಮ್ಮ. ಅಯ್ಯೋ, ಒಳ್ಳೆಯವ್ರಿಗೆ ಆ ದೇವ್ರು ಯಾಕೆ ಈ ಪಾಟಿ ಪರೀಕ್ಷೆಗಳು ನೋಡ್ತಾನೆ ಅಂತ ಅದನ್ನೇ ಮನಸ್ಸಿನಾಗ ಯೋಚನೆ ಮಾಡ್ತಿದ್ದೆ ಕಣವಸು. ಆದ್ರೂ ನಿನ್ಗೊಂದು ಮಾತು ಹೇಳ್ತೀನಿ, ಜಪ್ತಿ ಇಟ್ಕೆ. ಏನೇ ಆಗಲಿ, ಸುಖ ಬಂದಾಗ ಈಗಬೇಡ, ದುಃಖ ಬಂದಾಗ ಕೂಗ್ಬೇಡ, ಏನೇ ಬರಲಿ ಒಂದೇ ಸಮಕ್ಕಿದ್ದು ಎಲ್ಲನೂ ನಿಭಾಯಿಸೋ ಶಕ್ತಿನ ಆ ದೇವ್ರು ನಿನಗೆ ಕೊಡಲಿ ಅಂತ ಹೇಳ್ತೀನಿ.
ಏನು ಹೇಳ್ತಾ ಇದ್ದೀರಾ ಪೂಜಾರಪ್ಪರೇ? ಹಂಗಾರೆ ನನಗೆ ಮುಂದಿನ ದಿನದಾಗೆ ಇನ್ನೂ ಭಾರಿ ಕಷ್ಟ ಬತ್ತೈತೆ. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಸರಿ ಪೂಜಾರಪ್ಪರೇ, ನೀವು ಹೇಳ್ದಂಗೆನಾ ಸುಖ ಬಂದಂಗೆ ಇದ್ದಂಗೆ, ದುಃಖ ಬಂದಾಗ ಕುಗ್ದಂಗೆ ಚೆನ್ನಾಗೆ ಇರ್ತೀನಿ ಪೂಜಾರಪ್ಪರೇ. ನನಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ರಿ.
ನೋಡಮ್ಮ ವಸು, ನಿನಗೆ ಒಳ್ಳೇದಾಗಲಿ, ಆ ದೇವರು ಒಳ್ಳೇದು ಮಾಡಲಿ, ದೀರ್ಘಾಯುಷ್ಮಾನ್ ಭವ. ಆಮೇಲೆ ಜೀವನದಾಗೆ ನಿನಗೆ ಯಾವಾಗಲೂ ಸುಖ ಸಂತೋಷ ತುಂಬಿ ತುಳ್ಕಾಡ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಮ್ಮ. ಆದರೆ ನಿನ್ನ ಜಾತಕದಲ್ಲಿ ನಿನ್ಗಿನ್ನೂ ಕಷ್ಟ ತಪ್ಪಿಲ್ಲ ಅಂತ ತೋರಿಸ್ತಾ ಇತ್ತು ಕಣಮ್ಮ. ಆದರೂ ಚಿಂತೆ ಮಾಡಬೇಡ, ಎಲ್ಲ ಒಳ್ಳೇದಾಗ್ತೈತಿ.
ಸರಿ ಪೂಜಾರಪ್ಪರೇ, ದೇವ್ರ ಮೇಲೆ ಭಾರ ಹಾಕಿ ನನ್ನ ಜೀವನನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಸರಿ, ನಾನಿನ್ ಬರ್ತೀನಿ ಪೂಜಾರಪ್ಪರೇ.
ಸರಿ ಕಣ್ವಸು, ದೇವ್ರು ನಿನಗೆ ಒಳ್ಳೇದು ಮಾಡಲಿ, ಹೋಗಿ ಬರವ್ವ.
ಇದೇನಿದು ಪೂಜಾರಪ್ಪರು ನೋಡಿರಿ ಹಿಂಗಂದ್ರು? ಮನೇಲಿ ಆಗ್ತಾ ಇರೋದು ನೋಡಿರೆ ನನಗೂ ಭಯ ಆಗ್ತೈತಿ. ಎಲ್ಲಿ ಮನೆಯಿಂದ ನನ್ನನ್ನು ಹೊರಕ್ಕೆ ಹಾಕ್ಬಿಡ್ತಾರೋ ಅಂತ ಭಯ ಆಗ್ತೈತಿ. ಏನೋ ಆಗಿದ್ದಾಗ್ತೈತಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ಹೋಗೋಣ. ಸರಿ ಸರಿ, ಹೋಗೋಣ ಮಂತಕ್ಕೆ.
ಅಲ್ಲ, ಇಷ್ಟು ಒಳ್ಳೆ ಹುಡುಗಿಗೆ ಈ ದೇವ್ರು ಯಾಕೆ ಈ ಪಾಟಿ ಪರೀಕ್ಷೆಗಳು ನೋಡ್ದೇವನಿ? ಮುಂದೆ ನಿನ್ಗಿನ್ನ ತುಂಬ ಗಂಡಾಂತರಗಳು ಕಾದೇವೆ ಕಣಮ್ಮ ವಸು. ಎಲ್ಲ ಗಂಡಾಂತರನು ಗೆದ್ದು ನೀನು ಒಳ್ಳೆ ಹುಡುಗಿ, ಒಳ್ಳೆ ಹೆಣ್ಣು ಮಗಳು ಅಂತ ಎಲ್ಲರೂ ತಿಳ್ಕೊಳೋ ದಿನ ಬಂದೇ ಬರುತ್ತೆ. ಆಗ ನೀನೇನು, ನಿನ್ನ ಬೆಲೆ ಏನು ಅಂತ ಎಲ್ರಿಗೂ ಅರ್ಥ ಆಗುತ್ತೆ. ಅಲ್ಲಿವರೆಗೂ ನೀನು ತಾಳ್ಮೆಯಿಂದ ಇರು. ಆ ದೇವರು ನಿನ್ಗೆ ಒಳ್ಳೇದು ಮಾಡ್ಲವ್ವ.
ಯಾಕ ಜೋರಾಗಿ ಅಳಬೇಕು ಅಂತ ಅನ್ನಿಸ್ತೈತಿ. ಹಾಂ, ಯಾರ ತಗ ನನ್ನ ಮೂತ್ರದವ್ರ ತಗೆ ನನ್ನ ಸಂಕಟ ಎಲ್ಲ ಹೇಳ್ಕೋಬೇಕು ಅನ್ನಿಸ್ತೈತಿ. ಆದ್ರೂ ಯಾರ ತಗೆ ಹೇಳ್ಕ್ಯಮನ? ಅಮ್ಮನ ತಗೆ ಹೇಳಿರೆ, ಕೃಷ್ಣ ತಗೆ ಹೇಳಿರೆ ಅವ್ರು ಬೇಜಾರು ಮಾಡ್ಕೊಂತಾರೆ. ಇಷ್ಟು ದಿನ ನನ್ನ ಬಟ್ಟೆ ಬರೆ ಕೊಟ್ಟು ಒಳ್ಳೆ ಅವ್ರ ಮನೆ ಮಗಳಂಗೆ ನೋಡ್ಕೊಂಡಿರೋ ಅವ್ರ ಮನಸ್ಸಿಗೆ ಬೇಜಾರು ಮಾಡೋದು ಸರಿಯಲ್ಲ. ಆದರೂ ದೇವ್ರೆ, ನಾನು ನಿನ್ನ ಏನು ಕೇಳಿದೆ, ಏನು ಕೇಳಲಿಲ್ಲ. ನನ್ನ ಜೀವನ ಪೂರ್ತಿನ ಕ್ರಿಶ್ ಮತ್ತು ಅಮ್ಮನ ಜೊತೆಗಿರಬೇಕು ಅಂತ ಆಸೆಪಟ್ಟೆ. ಆದರೆ ನಾನು ಆಸೆಪಟ್ಟು ಒಂದು ಆಸೆನೂ ನೀನು ನೆರವೇರಿಸ್ತಾ ಇಲ್ಲ. ಹಾಂ, ಇವರೆಲ್ಲ ಜನ ಎಲ್ಲ ಆಡ್ಕೆಮಂಗೆ ಪುರೋಹಿತರು ಹೇಳ್ದೆ ಇರೋಂಗೆ ನಡೀತೈತೇನೋ ಅಂತ ನನ್ನ ಮನಸ್ಸು ಅನ್ನಿಸ್ತೈತಿ. ಅಲ್ಲ, ನನಗೆ ಅಮ್ಮನ್ನು ಕೃಷ್ಣ ಬಿಟ್ಟು ಇರೋಕ್ಕಾಗಲ್ಲ ಅಂತ ಗೊತ್ತಿದ್ರು ನನ್ನ ಅವ್ರನ್ನ ದೂರ ಮಾಡಕ್ಕೆ ಮುಂದಾಗಿದೆಯಲ್ಲಪ್ಪ ದೇವ್ರೆ. ನಾನು ಎಲ್ಲೋಗ್ಲಿ, ಏನು ಮಾಡಲಿ? ನನ್ನವರು ಅಂತ ನನಗೆ ಯಾರಪ್ಪ ಇದ್ದಾರೆ ಭಗವಂತ? ಅಲ್ಲ, ನನೀಗ ಅವರು ಏನನ್ನ ನನ್ನ ಮನೆಯಿಂದ ಆಚೆ ಹಾಕಿರೆ ನಾನು ಎಲ್ಲಿಗೆ ಹೋಗ್ಲಿ? ಈಗ ಮನೆಗೆ ನಡೀತಾ ಇರೋದು, ಪುರೋಹಿತರು ಹೇಳಿರೋದು ಎಲ್ಲನೂ ತಾಳೆ ಹಾಕಿ ನೋಡಿರೆ ನನ್ನ ಜೀವನದಾಗ ಇನ್ನೂ ಏನೋ ಭಾರಿ ಕಷ್ಟಗಳು ಬರ್ತವೆ ಅಂತ ಅನ್ನಿಸ್ತೈತಿ. ಆ ಕಷ್ಟ ಎಲ್ಲ ಹೆಂಗಪ್ಪ ಎದುರಿಸೋದು? ಅಯ್ಯೋ ದೇವ್ರೇ, ಏನೇ ಕಷ್ಟ ಬರಲಿ ಅದನ್ನು ಎದುರಿಸೋ ಶಕ್ತಿ ಕೊಡಪ್ಪ ಅಂತ ಹೇಳಿ ಬೇಡ್ಕೊಂತೀನಿ ಅಷ್ಟೇ. ಇನ್ನೇನು ನನ್ನ ಕೈಲಿ ಇನ್ನೇನು ಮಾಡೋಕ್ಕಾಗ್ತೈತಿ? ಸರಿ ಸರಿ, ಹೋಗೋಣ, ಸ್ಯಾನೆ ಒತ್ತಾತು ದೇವಸ್ಥಾನಕ್ಕೆ ಬಂದು. ಭಗವಂತ ಎಲ್ಲಾರನ್ನೂ ಕಾಪಾಡಪ್ಪ, ಎಲ್ಲರೂ ಚೆನ್ನಾಗಿರಂಗೆ ಮಾಡಪ್ಪ, ಯಾರ ಮನ್ಸಿಗೂ ನನ್ನಿಂದ ನೋವಾಗದೇ ಇರೋಂಗೆ ಆಶೀರ್ವಾದ ಮಾಡಪ್ಪ. ಯಾಕೋ ಮನಸ್ಸಿಗೆ ಏನೋ ಒಂಥರ ಭಯ ಆಗ್ತೈತಲ್ಲ, ಯಾಕೆ ಹಿಂಗೆ ಆಗ್ತೈತಿ? ಎಂದೂ ಹಿಂಗಾಗಿರ್ಲಿಲ್ಲ. ಹಾಂ, ಏನೋ ಒಂಥರ ಮನಸ್ಸೊಳಗೆ ಒಂಥರ ಭಯ ಆಗ್ತೈತಿ, ಏನೋ ತೊಂದರೆ ಆಗ್ತೈತಿ, ಅಪಾಯ ಆಗ್ತೈತಿ ಅಂತ. ಯಾಕೆ ಹಿಂಗೆ ಆಗ್ತೈತಿ? ದೇವ್ರೇ ಕಾಪಾಡಪ್ಪ, ಕಾಪಾಡಪ್ಪ.
ಆಹಾಹಾಹಾ, ವಸು ವಸು, ದಿನಾ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತಿದ್ದೆ. ಹಾಂ, ನನಗೂ ಹುಡುಕಿ ಹುಡುಕಿ ಸಾಕಾಗೋತು. ಅಲ್ಲ, ಅದು ಹೆಂಗೆ ನೀನು ನನ್ನ ಕೈಯಿಂದ ತಪ್ಪಿಸ್ಕೊಂತೀಯಾ? ಹಾಂ.
ನೋಡು, ನಿನ್ ಕೈ ಮುಗಿತೀನಿ, ನಾನೇನು ಮಾಡಬೇಡ, ನೀನು ನನ್ನ ಹತ್ರಕ್ಕೆ ಬರಬೇಡ, ನಿನ್ನ ನೋಡಿ ನನಗೆ ಭಯ ಆಗ್ತೈತಿ. ಹಾಂ ನೋಡು, ನನ್ನ ಸುಮ್ಮನೆ ಬಿಟ್ಬಿಡು, ನನ್ನ ತಂಟಿಗೆ ಬರಬೇಡ, ನಿನ್ ಕೈ ಮುಗಿತೀನಿ.
ಏನು, ನಾನು ನಿನ್ನ ತಂಟಿಗೆ ಬರಬಾರ್ದಾ? ಅದು ಹೆಂಗಾಗುತ್ತೆ ವಸು?
ನಿಮ್ಮ ತಮ್ಮಯ್ಯ, ನಿಮ್ಮ ನೋಡಿದ ನನಗೆ ಭಯ ಆಗ್ತೈತಿ.
ನಿಜವಾಗ್ಲೂ ನನ್ನ ನೋಡಿದ್ರೆ ಭಯ ಆಗುತ್ತಾ ವಸು? ಅಲ್ಲ, ಭಯ ಆಗಂತ ನಾನೇನು ಮಾಡಿದ್ದೀನಿ ಹೇಳು ವಸು? ವಸು, ಮಾತಾಡು ವಸು, ಅದ್ಯಾಕೆ ವಸು ಹಂಗೆ ನಿಂತಿದೀಯಾ?
ಅಪ್ಪ, ಇವನ ಹತ್ರ ನಿಂತ್ಕೊಂಡ್ರೆ ಇದ್ದಿದ್ದು ಭಯ ಆಗುತ್ತೆ, ಸುಮ್ಮನೆ ಓಡೋಗ್ಬಿಡೋಣ. ಹ್ಞೂ, ಅದೇ ವಾಸಿ, ಓಡೋಗೋಣ ಚೂಟ್.
ಏ ವಸು, ನಿಂತ್ಕೋ ನಿಂತ್ಕೋ ನಿಂತ್ಕೋ, ಅದ್ಯಾಕೆ ಹಂಗೆ ಓಡೋಗ್ತಿದೀಯಾ? ಇರ್ಲಿ ಇರ್ಲಿ, ಎಲ್ಗೋಗ್ತೀಯ ವಸು? ನನ್ನ ಕೈಯಿಂದ ತಪ್ಪಿಸ್ಕೊಳೋದಕ್ಕೆ ನೀನು ಸಾಧ್ಯನೇ ಇಲ್ಲ. ನೀನಿರೋವರೆಗೂ ನನಗೆ ಯಾವಾಗಲೂ ಕಾಂಚನ ತಪ್ಪಿದ್ದಲ್ಲ.
ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ವಸು ಇನ್ನೂ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾಳೆ ಅಂತ ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.